Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಬಂದ್ಬಿಟ್ಟು ಸ್ಲೀವ್ಸ್ ಡಿಸೈನು, ಈಗ ಟ್ರೆಂಡಿಂಗಲ್ಲಿರುವಂಥ ಸ್ಲೀವ್ಸ್ ಡಿಸೈನ್ನ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ನಾನು ಒಳಗಡೆಗೆ ಆಲ್ರೆಡಿ ಒಳಗಡೆಗೆ ಒಂದು ಒಂದು ಮೂರು ಇಂಚಿಗೆ ಪೀಸಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಉದ್ದ ಮೂರು ಇಂಚಲ್ಲಿ, ಯಾಕೆಂದರೆ ಆ ಡಿಸೈನು ಒಳಗಡೆ ಮೇಲೆ ಸ್ಟಿಚ್ ಮಾಡಿದಾಗ ಒಳಗಡೆ ಅಸಹ್ಯವಾಗಿ ಕಾಣಿಸ್ಬಾರ್ದು ಅಂತ ಒಳಗಡೆ ಪೀಸ್ ಕೊಡಬೇಕಿದು. ಒಂದು ಮೂರು ಇಂಚು ಕೊಟ್ಟರೆ ಸಾಕು. ಅದು ಕೆಳಗಡೆ ಪೀಸ್ ಏನು ಬರೋಲ್ಲ, ಅದು ಮೇಲೆ ಮಾತ್ರ ಡಿಸೈನ್ ಬರೋದ್ರಿಂದ ಈ ಥರ ಒಂದು ಮಾಮೂಲಿ ಸ್ಲೀವ್ಸ್ನ ಕೊಟ್ಕೋಬೇಕಾಗುತ್ತೆ. ಒಂದು ಮೂರು ಇಂಚು ಕೊಟ್ಕೊಂಡ್ರೆ ಸಾಕು ಯಾರಿಗೇ ಆದ್ರೂ. ಒಂದು ಮೂರು ಇಂಚು ಕೊಟ್ಟರೆ ಒಳಗಡೆ ನಮಗೆ ಫುಲ್ ಕವರ್ ಆಗುತ್ತೆ, ಮೇಲ್ಗಡೆ ಡಿಸೈನ್ ಬರುತ್ತೆ. ಹಾಗಾಗಿ ಒಂದು ಮೂರು ಇಂಚಿಗೆ ಕಟ್ ಮಾಡ್ಕೊಳ್ಳಿ, ಓಕೆನಾ. ಮಾಮೂಲಿ ಸ್ಲೀವ್ಸ್ ಹೇಗೆ ಕಟ್ ಮಾಡ್ತೀವೋ ಸೇಮ್ ಅದೇ ಇದು, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಮೂರು ಇಂಚು ಕಟ್ ಮಾಡಿಕೊಂಡ್ರೆ ಸಾಕು. ಮತ್ತು ಇದು ಡಿಸೈನಿಗೆ ಬಂದುಬಿಟ್ಟು ನಮಗೆ ಉದ್ದ ಬಂದುಬಿಟ್ಟು ಹದಿನಾಲ್ಕು ಇಂಚು ಬೇಕು, ಅಗಲ ಬಂದುಬಿಟ್ಟು ಎಂಟು ಇಂಚು. ಡಬಲ್ ಫೋಲ್ಡ್ ಮಾಡಿ, ಸಿಂಗಲ್ ಅಲ್ಲ, ಡಬಲ್ ಫೋಲ್ಡ್ ಮಾಡಿಕೊಂಡು ಹದಿನಾಲ್ಕು ಇಂಚು ಉದ್ದ ಬೇಕು ಎರಡಕ್ಕೂ. ಡಬಲ್ ಫೋಲ್ಡ್ ಮಾಡ್ಕೊಂಬಿಟ್ಟು ಆಮೇಲೆ ಅಗಲ ಬಂದುಬಿಟ್ಟು ಎಂಟು ಇಂಚು ಬೇಕು, ಎಂಟೆಂಟು ಹದಿನಾರು ಇಂಚು ಬೇಕು ಒಂದು ಸ್ಲೀವ್ಸ್ಗೆ. ಅದನ್ನು ನೆನ್ಪಿಟ್ಕೊಳ್ಳಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಮೇಲ್ಗಡೆ ಬಂದ್ಬಿಟ್ಟು ನಮಗೆ ಒಂದು ಮೂರುವರೆ ಇಂಚಿಗೆ ತಗೊಳ್ಳಿ, ಕೆಳಗಡೆ ಬಂದ್ಬಿಟ್ಟು ಎಷ್ಟಿರುತ್ತೆ ಏಳು ಇಂಚು ಎಂಟು ಇಂಚು ತೊಗೊಂಡಿರ್ತೀವಲ್ಲ ಅದಿರಲಿ. ಮೇಲ್ಗಡೆ ಬಂದ್ಬಿಟ್ಟು ಮಾತ್ರ ಎರಡು ಸೇರಿಸಿ ಡಬಲ್ ಫೋಲ್ಡ್ ಮಾಡಿ ಒಂದು ಮೂರುವರೆ ಇಂಚಿಗೆ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಕಟ್ ಮಾಡಿದ್ದೀನಲ್ಲ, ಅದು ಮೇಲ್ಗಡೆ ಕಮ್ಮಿ ಬರೋದು ಮೇಲ್ಗಡೆ ಬರುತ್ತೆ, ಕೆಳಗಡೆ ಫೋಲ್ಡ್ ಮಾಡಿ ಡಿಸೈನ್ ಟಚ್ ಮಾಡಿ ಸ್ಟಿಚ್ ಮಾಡಿದ್ರೆ ಈ ರೀತಿ ಫ್ರಿಲ್ ಕೊಟ್ಟರೆ ಕೆಳಗಡೆ ಡಿಸೈನ್ ಬರುತ್ತೆ, ಓಕೆನಾ. ಅದು ಜಾಸ್ತಿ ಬರುತ್ತಲ್ಲ, ಏಳು ಇಂಚು ಎಂಟು ಇಂಚು, ಸಾರಿ ಏಳು ಇಂಚಲ್ಲ ಎಂಟು ಇಂಚು ಕೆಳಗಡೆ ತೊಗೋತೀವಲ್ಲ ಅದು ಅಗಲ ಬರುತ್ತೆ, ಮೇಲ್ಗಡೆ ಬಂದ್ಬಿಟ್ಟು ಐದು ಇಂಚಿಗೆ ಬರುತ್ತೆ, ಓಕೆನಾ. ಐದು ಇಂಚು ಇಲ್ಲ ಮೂರುವರೆ ಇಂಚು ಬರುತ್ತೆ, ಓಕೆ. ಅಂದರೆ ಡಬಲ್ ಫೋಲ್ಡ್ ಮಾಡಿಕೊಂಡು ಇದು ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಫಸ್ಟ್ಗೆ ತುದಿಲಿ ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡಿ. ಆಮೇಲೆ ಅದನ್ನು ಅದಕ್ಕೆ ನೀವೇನಾದರೂ ಲೇಸ್ ಕೊಡ್ತೀನಿ ಅಂದರೆ ಲೇಸ್ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೆ ಇರ್ಬೋದು. ನಾನು ಈ ಥರ ಲೇಸ್ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ನನ್ನ ಹತ್ರನೇ ಇತ್ತು ಗೋಲ್ಡ್ ಲೇಸು, ಅದನ್ನೇ ಕೊಡ್ತಾಯಿದ್ದೀನಿ. ಈ ರೀತಿ ಲೇಸ್ ಕೊಟ್ಟರೆ ಒಂಥರ ಅದು ಡಿಸೈನ್ಗೆ ಎದ್ದು ಕಾಣಿಸುತ್ತೆ. ಬೀಡ್ಸ್ ಆದರೂ ಸರಿ ಲೇಸ್ ಆದರೂ ಸರಿ, ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ಕೊಟ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ಗೆ ಅಂತ. ಈ ಥರ ಲೇಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಈ ಥರ ಲೇಸ್ ಕೊಟ್ಟಮೇಲೆ ಫ್ರಿಲ್ ಕೊಡಬೇಕಾಗುತ್ತೆ. ಫ್ರಿಲ್ನ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಆ ಕಡೆ ಈ ಕಡೆ ಎರಡು ಕಡೆಯೂ ಕೊಡಬೇಕಾಗುತ್ತೆ. ಅಲ್ಲಿ ನಿಮ್ಗೆ ಏನು ಕನ್ಫ್ಯೂಸ್ ಆಯಿತು ಅಂದರೆ ಒಂದೊಂದು ಪಿನ್ ಹಾಕ್ಕೊಳ್ಳಿ. ಅದೇನಾಗುತ್ತೆ, ಪಿನ್ ಹಾಕ್ಕೊಂಡ್ರೆ ಇನ್ನೂ ನೀಟಾಗಿ ಬರುತ್ತೆ. ಪಿನ್ ಹಾಕ್ಬಿಟ್ಟು ಸ್ಟಿಚಿಂಗ್ ಆದಮೇಲೆ ಪಿನ್ ತೆಗೆದುಬಿಟ್ರೆ ನಿಮಗೆ ಅದು ಡಿಸೈನ್ ಶೇಪ್ ಹೇಗಿರುತ್ತೆ ಹಾಗೇ ಬರುತ್ತೆ, ಹೆಚ್ಚು ಕಮ್ಮಿ ಬರೋಲ್ಲ, ಓಕೆನಾ. ನಾನು ಇಲ್ಲಿ ಪಿನ್ ಹಾಕ್ತಾ ಇದ್ದೀನಲ್ಲ, ಆ ಥರ ಹಾಕ್ಕೊಳ್ಳಿ. ಹಾಗೇನೂ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಿಮ್ಗೆ ಬೇಕು ಅಂದರೆ ಈ ರೀತಿ ಪಿನ್ ಹಾಕ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಪಿನ್ ಹಾಕ್ಕೊಂಡ್ರೆ ಅದು ಲೇಯರು ಫ್ರಿಲ್ಲು ಸೇಮ್ ಅದೇ ರೀತಿಯೇ ಎರಡು ಕಡೆಯೂ ಕವರ್ ಆಗುತ್ತೆ, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಕಾಣಿಸುತ್ತೆ ಅಂತ ಅಷ್ಟೇ. ಈ ಕಡೆಯೂ ಅದೇ ರೀತಿ, ಈ ಕಡೆ ಏನು ಮಾಡಿದ್ದೀವಲ್ಲ ಅದನ್ನೇ ಈ ಕಡೆಯೂ ಫೋಲ್ಡ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಫ್ರೀ ಗುಂಡು ಪಿನ್ ಹಾಕೋಬೇಕು. ಹಾಕೊಂಡಾದ್ಮೇಲೆ ನಾವು ಆಲ್ರೆಡಿ ಒಂದು ಮೂರು ಇಂಚು ಕಟ್ ಮಾಡ್ಕೊಂಡ್ವಲ್ಲ ಪೀಸು, ಆ ಪೀಸ್ಗೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು ಅಷ್ಟೇ. ಇದು ತುಂಬ ಈಸಿ. ಇದಕ್ಕೆ ಸ್ವಲ್ಪ ಬಟ್ಟೆ ಜಾಸ್ತಿ ಬೇಕಷ್ಟೇ. ಇದಕ್ಕೆ ಅರ್ಧ ಮುಕ್ಕಾಲು ಮೀಟ್ರೆ ಬೇಕಾಗುತ್ತೆ ಸ್ಲೀವ್ಸ್ಗೆ, ಯಾಕೆಂದರೆ ಹದಿನಾಲ್ಕು ಇಂಚು ಬೇಕು. ಅಗಲ ಬಂದ್ಬಿಟ್ಟು ಎಂಟೆಂಟು ಹದಿನಾರು ಇಂಚು, ಉದ್ದ ಹದಿನಾಲ್ಕು ಇಂಚು, ಅಗಲ ಬಂದ್ಬಿಟ್ಟು ಹದಿನಾರು ಇಂಚು ಬೇಕಾಗುತ್ತೆ. ಅದಕ್ಕೋಸ್ಕರ ಬಟ್ಟೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇದು ಒಂದು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಸಾಕು. ಮಧ್ಯೆ ನ್ಯಾಚ್ ಹಾಕಿರ್ತೀವಲ್ಲ, ಆ ಕಡೆ ಒಂದು ಐದು ಇಂಚು, ಈ ಕಡೆ ಒಂದು ಐದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮಧ್ಯೆ ಇಟ್ಕೊಂಡು ನ್ಯಾಚ್ ಇರುತ್ತಲ್ಲ ಅಲ್ಲಿಂದ ಸ್ಟಿಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅಲ್ಲಿ ಫ್ರಿಲ್ ಕೊಟ್ಕೊಳ್ಳಿ. ನಾವು ಆಲ್ರೆಡಿ ಫ್ರಿಲ್ ಕೊಟ್ಟಿದ್ದೀವಿ, ಇನ್ನೇನು ಎಕ್ಸ್ಟ್ರಾ ಇರುತ್ತೆ ಅದನ್ನು ಐದು ಇಂಚಿಗೆ ಮಾರ್ಕ್ ಮಾಡಿದ್ದೀವಿ, ಅಲ್ಲಿಗೆ ಬರೋ ಥರ ಕವರ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಶೇಪ್ ನೀಟಾಗಿ ಬರುತ್ತೆ, ನಮಗೆ ಸ್ಲೀವ್ಸ್ ಕರೆಕ್ಟಾಗಿ ಕವರ್ ಆಗುತ್ತೆ ಅದು ಡಿಸೈನ್ ಅಂತ ಅಷ್ಟೇ. ಐದು ಇಂಚ್ಗೆ ಆ ಕಡೆ ಐದು ಇಂಚ್, ಈ ಕಡೆ ಐದು ಇಂಚಿಗೆ ಕವರ್ ಮಾಡಿದ್ರೆ ಡಿಸೈನ್ ನೀಟಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಈ ರೀತಿ ಫ್ರಿಲ್ ನಾವು ಉಳ್ದಿರೋ ಬಟ್ಟೆನ ಫ್ರಿಲ್ ಕೊಟ್ಬಿಟ್ಟು ಹಾಗೆ ಸ್ಟಿಚ್ ಮಾಡಿಕೊಂಡು ಪಿನ್ನಗಳು ತೆಗೆದುಬಿಟ್ರೆ ಡಿಸೈನ್ ರೆಡಿ ಆಗುತ್ತೆ. ಇದನ್ನು ನೀವು ಡೈರೆಕ್ಟಾಗಿ ಡ್ರೆಸ್ಗೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡ್ಕೋಬೋದು, ಬ್ಲೌಸ್ಗೆ ಇಲ್ಲ ಡ್ರೆಸ್ಗಳಿಗೆ. ಇದು ಡ್ರೆಸ್ಗೆ ಹೊಲಿತಾ ಇರೋದು ಆ್ಯಕ್ಚುಲಿ. ಇದು ಸ್ಲೀವ್ಸ್ಗೂ ಬೇಕಾದರೆ ಅಟ್ಯಾಚ್ ಮಾಡ್ಕೋಬೋದು, ಇದು ಬ್ಲೌಸ್ಗೂ. ಓಕೆನಾ? ಈ ರೀತಿ ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಏನು ಕಷ್ಟ ಏನಿಲ್ಲ. ಬಟ್ಟೆ ಸ್ವಲ್ಪ ಜಾಸ್ತಿ ಬೇಕಷ್ಟೇ. ನೀವು ಕಸ್ಟಮರ್ಸ್ಗೆ ಏನಾದ್ರು ಹೊಲ್ಕೊಡ್ಬೇಕು ಅಂದರೆ ಇದು ಬಟ್ಟೆ ಜಾಸ್ತಿ ಬೇಕು, ಇಲ್ಲ ಎಕ್ಸ್ಟ್ರಾ ತೊಗೋಬೇಕು, ಇಲ್ಲ ಸೀರೆಲಿ ಕಟ್ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಬೇಕಾಗುತ್ತೆ. ಓಕೆನಾ? ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಬೇಕಾಗಿರುತ್ತೆ, ಅದೊಂದು ನೆನ್ಪಿಟ್ಕೊಳ್ಳಿ. ಓಕೆನಾ? ಈ ರೀತಿ ನೋಡಿ ಡಿಸೈನ್ ಈ ರೀತಿ ರೆಡಿ ಮಾಡಿದ್ರೆ ಈ ರೀತಿ ಬಂತು. ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. ಈಗ ಟ್ರೆಂಡಿಂಗಲ್ಲಿರೋ ಡಿಸೈನ್ ಇದು. ಯಾವುದೇ ಬ್ಲೌಸ್ಗಾಗಲಿ ಡ್ರೆಸ್ಗಾಗಲಿ ಎಲ್ಲದಕ್ಕೂ ಹೊಲ್ಕೊತಿರ್ತಾರೆ. ನಾನು ಆಲ್ರೆಡಿ ಒಂದು ಒಬ್ರಿಗೆ ಹೊಲ್ಕೊಟ್ಟಿದ್ದೆ. ಇದು ಆ್ಯಕ್ಚುಲಿ ನಂದೇನೆ ಅದು, ಆದ್ರೂ ಇದು ತುಂಬ ಡಿಸೈನ್ ಇಷ್ಟ ಆಗಿ ನನ್ನ ಡ್ರೆಸ್ಗೆ ಹೊಲ್ಕೊಂಡಿರುವಂಥದ್ದು. ಹೇಗಿದೆ ಡಿಸೈನ್ ಅಂತ ಕಮೆಂಟ್ ಮಾಡಿ. ಅದು ಲೇಸು ನನಗೆ ನನ್ನ ಹತ್ರನೇ ಇತ್ತು, ಒಂಥರ ಅದು ಲೇಸು ಚೆನ್ನಾಗಿದೆ ನೋಡಿ, ಒಂಥರ ಹಾಕ್ಕೊಂಡ್ರೆ ತುಂಬ ಬ್ಯೂಟಿಫುಲ್ಲಾಗಿರುತ್ತೆ. Thank you for watching friends.